ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ ಇವೆರಡು, ಈ ಕಲ್ಲು ಮತ್ತು ಈ ಪ್ಯಾಕ್. ನಿಮ್ಮ ಜೊತೆನೇ ನೋಡಿ ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಪಿಗ್ಮೆಂಟೇಷನ್ನೇ ವಾಸಿ ಆಗಲ್ಲ ಅನ್ನೋರಿಗೆ ಜಾದು ಮಾಡೋ ಕಲ್ಲಿದು. ಸೊ ಎಷ್ಟೇ ವರ್ಷದ ಹಳೆಯ ಬಂಗಿದ್ರು ನಮ್ಗೆ ಹೋಗೋದೇ ಇಲ್ಲ ಹೇಮ, ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ವಿ ಅನ್ನೋರಿಗೆ ಕೇವಲ ಇದು ಹತ್ತು ರೂಪಾಯಲ್ಲಿ ಕೆಲಸ ಆಗೋಗುತ್ತೆ. ಈ ಕಲ್ಲೊಂದು ತಂದಿಟ್ಕೊಂಡ್ರೆ ನೋಡಿ ಅಷ್ಟು ಈಸಿಯಾಗಿ ಕರಗಲ್ಲ ಇದು, ಮಂಜು ಥರ ಗಟ್ಟಿ ಕಲ್ಲು. ಸೊ ನಿಮ್ಗೆ ಈ ಕಲ್ಲು ಏನಿಲ್ಲ ಅಂದರೂ ಒಂದು ಆರು ತಿಂಗಳು ಎಂಟು ತಿಂಗಳು ಡೆಫಿನೆಟಾಗಿ ಬರುತ್ತೆ ಕಮ್ಮಿ ಅಂದರು. ಸೊ ಕ್ಲಾರಿಟಿ ನೋಡಿ, ಈ ಕಲ್ಲು ಈ ಪ್ಯಾಕ್ದು ಜಾದು. Welcome to Hema Nagaraj Vlogs. ನಾನು ಹೇಮಾ. ಯಾವ ರೀತಿ ಮಾಡಿದೆ ಇವತ್ತಿನ ರೆಮಿಡಿ ಅಂತ ನೋಡ್ಕೊಂಬನ್ನಿ. ಈ ಕಲ್ಲಿನ ಉದ್ದೇಶ ಏನು ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಆದರೆ ಪಿಗ್ಮೆಂಟೇಷನ್ ಮಾಯ ಆಗುತ್ತೆ, ಸ್ಕಿನ್ನು ವೈಟ್ನಿಂಗ್ ಆಗುತ್ತೆ, ಬ್ರೈಟ್ನಿಂಗ್ ಆಗುತ್ತೆ. ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತು ನಾನು ಬಳಸ್ತಿರೋ ವಸ್ತು ಪಿಗ್ಮೆಂಟೇಷನ್ ವಾಸಿ ಮಾಡುತ್ತೆ. ಪಿಂಪಲ್ಸ್ ಎಲ್ಲ ಬಂದು ಕಪ್ಪು ಕಪ್ಪು ಮಾಕು ಉಳಿದು ಬಿಡುತ್ತಲ್ಲ, ಏನು ಮಾಡಿದ್ರೂ ಹೋಗಲ್ಲ, ಅದು ವಾಸಿ ಮಾಡುತ್ತೆ. ಅಯ್ಯೋ, ಮುಖದಲ್ಲಿ ಫೇಶಿಯಲ್ ಹೇರ್ಸ್ ಇದೆ ಹೇಮ, ಯಾವ ರೀತಿ ಅದನ್ನು ಹೋಗ್ಲಾಡ್ಸೋದು? ಥ್ರೆಡ್ಡಿಂಗ್ ಎಲ್ಲ ಮಾಡಿದ್ರೆ ನೋವಾಗುತ್ತೆ, ಅದಕ್ಕೂ ರಾಮಬಾಣ. ಸ್ವಲ್ಪ ಕಪ್ಪಗಿದೆ ಹೇಮ, ಡಾರ್ಕ್ ಸ್ಕಿನ್ ಇದೆ, ಏನು ಮಾಡೋದು? ಅದಕ್ಕೂ ರಾಮಬಾಣ. ಹೇಮ ಒಂಥರ ಏನಂತೀವಿ, ಆಯ್ಲಿ ಆಯಿಲ್ ಇದೆ ಸ್ಕಿನ್ನು, ತುಂಬ ಎಣ್ಣೆ ಥರ ಇದೆ, ಏನು ಮಾಡೋದು ಫೇಸು? ಅದಕ್ಕೂ ರಾಮಬಾಣ. ಐದು ಪಾಯಿಂಟ್ ಹೇಳಿದ್ದೀನಿ. ಮತ್ತು ನಿಮಗೆಲ್ಲ ಅಂಡ್ರಾಮ್ಸಲ್ಲಿ ಬ್ಯಾಡ್ ಓಡರ್ ಬರುತ್ತಲ್ಲ, ಅದಕ್ಕೂ ರಾಮಬಾಣ. ನಿಮ್ಮ ಮುಖ ಪಳಪಳ ಅಂತ ಹೊಳಿಬೇಕಾ, ಅದಕ್ಕೂ ರಾಮಬಾಣ. ಇಷ್ಟೊಂದೆಲ್ಲ ಇದೆಯಾ ಬೆನಿಫಿಟ್ಸು? ಸೈಡ್ ಎಫೆಕ್ಟ್ ಇರಬೇಕಲ್ಲ ಹೇಮಾ? ಎಸ್, ಒಂದೇ ಒಂದು ಸೈಡ್ ಎಫೆಕ್ಟ್ ಇದ್ದರೆ ಅದು ಹೇಳ್ತೀನಿ ನಾನು ಏನು ಅಂತ, ಆಯಿತಾ? ಅದಕ್ಕೆ ಮುಂಚೆ ಸಕ್ಸಸ್ ಸ್ಟೋರೀಸಲ್ಲಿ ಇಬ್ಬರು ಸಕ್ಸಸ್ ಸ್ಟೋರೀಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ನಮ್ಮ ಶೋಭಾ ಆ್ಯನಿ ಮ್ಯಾಮ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿ ಆಗಿದೆ, ಆಗ್ತಿರೋದು ಅಂತ ಅವ್ರು ಹಾಕಿದ್ದಾರೆ. Is very happy, ಯಾಕಂದರೆ ಅವರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಮ್ಮ ಚಾನಲ್ಗೆ ಬಂದಿರೋ ನಮ್ಮ ಅದ್ಭುತವಾದ ನಮ್ಮ ಆತ್ಮೀಯರಾದ ಶೋಭಾ ಆ್ಯನಿ ಮ್ಯಾಮ್ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಆಯಿತಾ? ನೋಡಿ, ಯಾರ್ಯಾರು ಪಿಗ್ಮೆಂಟೇಷನ್ ಹೋಗಲ್ಲ, ಇವೆಲ್ಲ ಹಾಗೆ ಹೀಗೆ ಅನ್ನೋರಿಗೆಲ್ಲ ಇವೆಲ್ಲ ಒಂದು ಏನಂತೀವಿ, ಒಂದು ಸ್ವಲ್ಪ ನಾಲೆಜ್ ಸಿಗ್ದಂಗೆ ಆಗುತ್ತೆ. ಯಾವುದೂ ಹೋಗಲ್ಲ ಅಂತ ಪ್ರಪಂಚದಲ್ಲಿ ಯಾವುದೂ ಇಲ್ಲ, ನಮ್ಮ ಎಫರ್ಟ್ ಇರಬೇಕು ಅಲ್ವಾ, ಇನ್ನು ಕರೆಕ್ಟ್ ವೇ. ಆ ನಿಟ್ಟಿನಲ್ಲಿ ವರ್ಷಾನುಗಟ್ಲೆಯಿಂದ ಇದು ಪಿಗ್ಮೆಂಟೇಷನ್ನ ವಾಸಿ ಮಾಡಿರೋದು ಇದು. ಇದು ಪ್ರೂವನ್, ನನ್ನ ಚಾನಲಲ್ಲಿ ಹೊಸ್ತಿದಷ್ಟೇ, ಇದು ಪ್ರೂವ್ ಮಾಡಿದೆ ಆಗಲೇ ಎಲ್ಲರಿಗೂ. ಆ ನಿಟ್ಟಿನಲ್ಲಿ ಒಂದು ಪ್ಯಾಕ್ ಮಾಡಿದ್ದೀನಿ. ಆ ಪ್ಯಾಕಲ್ಲಿ ನಾನು ಸ್ಕಿನ್ ವೈಟ್ನಿಂಗು, ಸ್ಕಿನ್ಗೆ ಮಾಯಿಶ್ಚರೈಸರು, ಸ್ಕಿನ್ಗೆ ಪಿಗ್ಮೆಂಟೇಷನ್ಗೆ ರಾಮಬಾಣದ ಮೂರು ವಸ್ತುಗಳನ್ನ ಉಪಯೋಗಿಸಿದ್ದೀನಿ. ಟೋಟಲಾಗಿ ಐದು ಯೂಸ್ ಮಾಡಿದ್ದೀನಿ. ಅದರಲ್ಲಿ ಮೂರು ಸ್ಕಿನ್ಗೆ ಪಿಗ್ಮೆಂಟೇಷನ್ಗೆ ಅಂತಲೇ ಪ್ರಸಿದ್ಧವಾದ ಪೌಡರ್ಸು. ಅದು ಬಿಟ್ಟು ಇನ್ನೆರಡು ಮಾಯಿಶ್ಚರೈಸರ್ ಮತ್ತು ಸ್ಕಿನ್ ವೈಟ್ನಿಂಗ್ ಹಾಕಿದ್ದೀನಿ. ಬನ್ನಿ, ಅದು ಯಾವ ರೀತಿ ಮಾಡೋದು ಅಂತ ಒಂದು ಸಲ ನೋಡ್ಕೊ. ಓಕೆನಾ?
ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ನಿರ್ಮಲ್ ಅವರ ಕಸ್ತೂರಿ ಅರಿಶಿನ ಉಪಯೋಗಿಸ್ತಿದ್ದೀನಿ, ಆಯಿತಾ? ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ಇದನ್ನು ನೀವು. ವನಶ್ರೀ ಅಥವಾ ನಿರ್ಮಲ್ ಯಾವುದಾದ್ರೂ ಯೂಸ್ ಮಾಡೋಕ್ಕೆ ಮುಂಚೆ ಕಸ್ತೂರಿ ಅರಿಶಿನ. ಇದು ಕಸ್ತೂರಿ ಅರಿಶಿನ, ಇದು ಆವಾರ ಹೂವಿನ ಪುಡಿ. ಹಳ್ಳಿಗಳ ಕಡೆ ಹೋದರೆ ಫ್ರೀಯಾಗಿ ನಿಮಗೆ ಹೊಂಗೆ ಮರ ಅದೆಲ್ಲ ನೆಟ್ಟಿರ್ತಾರಲ್ಲ, ಆ ಬದಿಲೇ ಸಿಗುತ್ತೆ ನಿಮಗಿದು. ಯೆಲ್ಲೋ ಕಲರ್ ಇರುತ್ತೆ, ಅರ್ಶಿನ ಕಲರ್ ಹೂವು ಇದು. ಓಕೆ, ಆವಾರ ಹೂವು ಅಂತ ಹೇಳ್ತಾರೆ. ಪನ್ನೀರ್ ಹೂವಿನ ಪುಡಿ, ಪನ್ನೀರ್ ಹೂವು ಸಿಗುತ್ತೆ ನೋಡಿ, ಅದನ್ನು ಒಣಗಿಸ್ಕೊಂಡು ಮಾಡಿರೋಂಥ ಪುಡಿ. ಆವಾರ ಹೂವು, ಕಸ್ತೂರಿ ಅರಿಶಿನ, ಪನ್ನೀರ್ ಹೂವಿನ ಪುಡಿ ನೋಡಿ. ಪಪ್ಪಾಯ ಸಿಪ್ಪೆನ ಒಣಗಿಸಿ ಮಾಡ್ಕೊಂಡಿರೋಂಥ ಪುಡಿ, ಪಪ್ಪಾಯ ಪೌಡರ್. ಸೊ ಇಲ್ಲಿ ನಾನು ಕಸ್ತೂರಿ ಅರಿಶಿನ ಮತ್ತು ರಿಪೀಟ್ ಹೇಳ್ತೀನಿ ಫ್ರೆಂಡ್ಸ್, ಕಸ್ತೂರಿ ಅರಿಶಿನ, ಪನ್ನೀರ್ ಹೂವಿನ ಪುಡಿ, ಆವಾರ ಹೂವು, ಕಸ್ ಇದು ಪಪ್ಪಾಯ ಸಿಪ್ಪೆಯ ಪುಡಿ, ಹಣ್ಣಿನ ಪುಡಿಯ ಸಿಪ್ಪೆಯ ಪುಡಿ. ಇಲ್ಲಿ ಒಂದಿನದ ಮೊಸರು ಹಾಕ್ತಾಯಿದ್ದೀನಿ. ಸೊ ಗಟ್ಟಿ ಮೊಸರು ಇರಲಿ, ಒಂದಿನದ ಮೊಸರು. ಮತ್ತು ಅದಕ್ಕೆ ಶುದ್ಧೀಕರಣ ಮಾಡ್ಕೊಂಡಿರೋ ನೋಡಿ ನಮ್ಮ ಆಲಮ್ ಹಾಕ್ತಾಯಿದ್ದೀನಿ. ಆಲಮ್ ಪೌಡರ್ ಶುದ್ಧೀಕರಣ ಮಾಡಿ ಇಟ್ಕೊಂಡಿರೋದು. ನೀವು ಎಷ್ಟು ವರ್ಷ ಬೇಕಾದರೂ ಇಡ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಸೊ ಇದು ಶುದ್ಧೀಕರಣ ಸುಮಾರು ಜನ ಕೇಳ್ತಿದ್ದಾರೆ, ಅದನ್ನು ಮಾಡೋಣ. ಮತ್ತು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಕರೆಕ್ಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು. ಒಂದು ಹತ್ತು ನಿಮಿಷ ಇದು ಬಿಟ್ಬಿಡೋಣ, ಓಕೆನಾ ಫ್ರೆಂಡ್ಸ್? ಈಗ ಒಂದು ಟೆನ್ ಮಿನಿಟ್ಸ್ ಆಗಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿರ್ಬೇಕು ಮೊಸರು. ಈಗ ನಮ್ಮ ಪ್ಯಾಕು ರೆಡಿ ಇದೆ, ಓಕೆನಾ? ನೋಡಿ, ಮೊಸರು ಅಥವಾ ಮಜ್ಜಿಗೆ ಬಂದಿರೋದು ಎರಡೂ ಫೈನ್. ಹುಳಿ ಮೊಸರು ತೊಗೊಂಬಿಡಿ. ನಮ್ಮ ಅದ್ಭುತವಾದ ಪ್ಯಾಕ್ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದಕ್ಕೆ ಪ್ರೀ ಪ್ರಿಪ್ರೇಷನ್ ಏನು ಅಂತ ನಾನು ಹೇಳ್ತೀನಿ ನಿಮ್ಮ ಜೊತೆ, ಓಕೆನಾ? ಎಲ್ಲ ಅದು ರೆಸ್ಟ್ ಮಾಡಿ. ಈಗ ಕೊಬ್ಬರಿ ಎಣ್ಣೆ ತೊಗೊಳ್ತೀನಿ. ಕೊಬ್ಬರಿ ಎಣ್ಣೆ ಇಷ್ಟೇ ಟೈಮು ಅಂತಿರುತ್ತೆ, ಇಷ್ಟೇ ಪ್ರಮಾಣ ಅಂತಿರುತ್ತೆ. ಒನ್ ಆರ್ ಟೂ ಡ್ರಾಪ್ಸ್ ಮುಖನ ಹಸಿ ಹಾಲಲ್ಲಿ ತೊಳೆದಿರಬೇಕು ಅಥವಾ ನಮ್ಮ ನಲಪಮಲ್ಲಿ ತೊಳೆದಿರಬೇಕು. ಸೊ ಗಾಣದ ಎಣ್ಣೆ ವರ್ಜಿನ್ ಇದ್ದರೂ ಅದು ಬೆಟರ್. ಬೇಕಾದರೂ ಟೀ ಟ್ರೀ ಆಯಿಲ್ ಹಾಕ್ಕೊಳ್ಬೋದು, lavender or tea tree oil ಇದೇ ಜಾಗದಲ್ಲಿ. ನಾನು ಒನ್ ಆರ್ ಟೂ ಡ್ರಾಪ್ಸ್ ಒಳಗೆ, not even two drops, one drop. ನಾನು ಜಸ್ಟ್ ಎಣ್ಣೆ ಸಿಕ್ಕಿದ್ರೆ ಸಾಕು ಅಷ್ಟೇ.
ಅಪ್ಲೈ ಮಾಡಿದ್ದೀನಿ, ಆಯಿತಾ? ಪ್ರತಿಯೊಂದು ನಿಮಗೆ ಆಗಬೇಕು. ಅಪ್ಲೈ ಮಾಡಿದ್ಮೇಲೆ ಇದು ನಾನು ಅಲ್ಲಿ ಪ್ಯಾಕಾಗಿ ಯೂಸ್ ಮಾಡಿರೋದು ಶುದ್ಧೀಕರಣ ಆದ ಆಲಮು, ಆಯಿತಾ? ಕಲ್ಲು, ಈ ಕಲ್ಲು ಸ್ಫಟಿಕ ಅಂತಾರೆ, ಆಲಮ್ ಅಂತಾರೆ, ಫಿಟ್ಕರಿ ಅಂತಾರೆ. ಸುಮಾರು ಜನಕ್ಕೆ ಇನ್ನೂ ಡೌಟ್ ಇದೆ. ಗಂದಿಗೆ ಅಂಗಡೀಲಿ ಹೋಗಿ ಕೇಳಿ ನಿಮ್ಗೆ ಕೊಡ್ತಾರೆ, ಆಯಿತಾ? ಸ್ಫಟಿಕ ಕಲ್ಲು ಕೊಡಿ ಅಂದರೆ ಕೊಡ್ತಾರೆ. ಇದು ಶೇವಿಂಗ್ ಶಾಪಲ್ಲೆಲ್ಲ ಕಟ್ಟಾದಾಗ ಉಪಯೋಗಿಸೋರು ಹಿಂದಿನ ಕಾಲದಲ್ಲಿ, ಆಯಿತಾ? ಸೊ that blood ನಿಂತ್ಕೊಳ್ಳುತ್ತೆ ಅಂತ. ಇದ್ರದ್ದು ಏನು ಇಂಪಾರ್ಟೆನ್ಸ್ ಅಂದರೆ ಇದು ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ನಮಗೆ ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಆದರೆ ಬಂಗೋ ಸ್ಕಿನ್ ಕಪ್ಪಗಾಗೋದು ಇದು ಯಾವುದೂ ಇರಲ್ಲ, ಆಯಿತಾ? ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಏನಿಮ್ಮ ಸೈಡ್ ಎಫೆಕ್ಟು? ಏಳು ಪಾಯಿಂಟ್ ಪಾಸಿಟಿವ್ ಹೇಳಿದೆಯಾ, ಒಂದು ಸೈಡ್ ಎಫೆಕ್ಟು ಅಂದರೆ ಸ್ಕಿನ್ನ ಡ್ರೈ ಮಾಡುತ್ತೆ ಅಷ್ಟೇ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಒಂದು ಸಲ. ಹೊಲ್ದಲ್ಲಿ ಕೆಲಸ ಮಾಡೋರಿಗೆ ಬಂಗ್ ಹೋಗಿದೆ ಅಂದರೆ ಅವ್ರು ಎಷ್ಟು ಅವರ್ ಹೊಲದಲ್ಲಿ ಕೆಲಸ ಮಾಡ್ಬೋದು. ಇದು ಇಬ್ಬರು ಎರಡನೇ ಅವರು ನನಗೆ ಸಬ್ಸ್ಕ್ರೈಬರ್ಸು ಅಲ್ಲಿ ಇದು ಹೇಳಿದವರು, ಅವ್ರ ಫ್ರೆಂಡೇ ಹೇಳಿದ್ರಂತೆ ಈ ಥರ ಟ್ರೈ ಮಾಡಿ ನಾನು ಮಾಡ್ತಾಯಿದ್ದೀನಿ. ಇವ್ರು ಕೇಳಿದಂತೆ ಅವ್ರ ಫ್ರೆಂಡನ್ನ, ಹೆಂಗೆ ನಿಮ್ಗೆ ವಾಸಿ ಆಗ್ತಿದೆ ಅಂತ. ಅವಾಗ ಇವ್ರು ಹೇಳಿದ್ದಾರೆ, ಏನಿಲ್ಲ ಆಲೂಗೆಡ್ಡೆ ಸ್ಟಾರ್ಚು ಈ ಕಲ್ಲು. ಅದರದ್ದು ವೀಡಿಯೋ ನಾನು ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. Just two to three minutes, then wash ಮಾಡಿ ಎತ್ತಿಟ್ಕೊಳ್ಳಿ. ಇದನ್ನು ನೀವು ಪೌಡ್ರಿಗೆ ಹಾಕೋಕ್ಕಾಗಲ್ಲ, ಅಂದರೆ ಭಸ್ಮ ಮಾಡದೆ ಪೌಡ್ರಿಗೆ ಹಾಕೋಂಗಿಲ್ಲ, ಏನು ಝೀರೋ ರಿಸಲ್ಟ್ ಬರ್ತದೆ. ಫ್ರೆಂಡ್ಸ್ ನೋಡಿ, ಇದರಲ್ಲಿ ನಾನು ಬಳಸಿರೋದು ಕಸ್ತೂರಿ ಅರಿಶಿನ. ಪಿಗ್ಮೆಂಟೇಷನ್ಗೆ ರಾಮಬಾಣ, ಸ್ಕಿನ್ಗೆ ಒಳ್ಳೆ ಆ್ಯಂಟಿ ಆಕ್ಸಿಡೆಂಟು, ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ. ಪನ್ನೀರ್ ರೋಸ್ ಎಲೆಯ ಪುಡಿ ಅಲ್ಲ, ಪನ್ನೀರ್ ಹೂವಿನ ಪುಡಿ, ಸ್ಕಿನ್ ವೈಟ್ನಿಂಗ್ ಮಾಯಿಶ್ಚರೈಸರ್. ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಮೊಸರು, ಒಂದಿನದ ಮೊಸರು ಗುಡ್ ಬ್ಲೀಚಿಂಗ್ ಎಫೆಕ್ಟ್ ಇರುತ್ತೆ, ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ ಸ್ಕಿನ್ಗೆ. ನೀವು ಎರಡು ಮೂರು ದಿನ ಆದಮೇಲೆ ನಿಮ್ಗೆ ವಾಸನೆ ಬಂದ್ಬಿಡುತ್ತೆ ಮೊಸರು. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಇದನ್ನು. ಆಮೇಲೆ ಅದಕ್ಕೆ ಶುದ್ಧೀಕರಣ ಮಾಡಿರೋ ಆಲಮ್ ಹಾಕಿ ಕಲಸಿ ಹತ್ತು ನಿಮಿಷ ಇಟ್ಟಿದ್ದೆ. ಅದು ಒಂಥರ ಏನಂತೀವಿ, improvised version of skin whitening, ಆಯಿತಾ?
ಇದನ್ನು ಅಪ್ಲೈ ಮಾಡಿ. ನಾನು ಎರಡೇ ರೀತಿಯಾದ ಅರಿಶಿನ ಬಳಸೋದು. ಸುಮಾರು ನಾನು ನಿರ್ಮಲ್ ಯೂಸ್ ಮಾಡಿ almost one one and half years ಆಯಿತು. ಅದು ಆಯುರ್ವೇದ ಬ್ರ್ಯಾಂಡ್ ಅಲ್ಲ, ಅದು ನಿಮಗೆ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಅವ್ರದ್ದು ಯಾವುದು ಬ್ರ್ಯಾಂಡ್ ಇದಿಲ್ಲ, ಅವ್ರ ಫೋನ್ ನಂಬರ್ ಏನಿಲ್ಲ. ನಾಲ್ಕು ಪ್ಯಾಕೆಟ್ ತೊಗೊಳ್ಬೇಕು. ಎಟ್ಟಾಗೆ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು, ನಂಬರ್ ಒನ್. ನಾನು ಇದು ಯೂಸ್ ಮಾಡ್ತೀನಿ, ವನಶ್ರೀ ಅವ್ರದ್ದು ಯೂಸ್ ಮಾಡ್ತೀನಿ, ನಿರ್ಮಲ ಯೂಸ್ ಮಾಡ್ತಿದ್ದೀನಿ. ವನಶ್ರೀಗಿಂತ ನಿರ್ಮಲ್ ನನಗೆ ಒಂದೂವರೆ ವರ್ಷ, ವನಶ್ರೀ ಎಂಟು ಒಂಬತ್ತು ತಿಂಗಳದು. ಓಕೆನಾ? ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಓಕೆನಾ ಫ್ರೆಂಡ್ಸ್? ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ನೋಡಿ, ಈ ಥರ ಇರಬೇಕು ನಿಮ್ಮ ಲೇಪನ, ಆಯಿತಾ? ತಿಕ್ಕಾಗಿ ದಯವಿಟ್ಟು ಹಾಕಬೇಡಿ. ಆಮೇಲೆ ಡ್ರೈ ಮಾಡ್ಕೊಳ್ಬೇಡಿ, ಓಕೆನಾ? ನಿಮಗೆ ಅದು ಸ್ಪೂನಲ್ಲೇ ಈಸಿಯಾಗಿ ತೆಗಿಯೋಕ್ಕೆ ಬರಬೇಕು. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಅದೊಂದು ಕಲ್ಲು ತಂದಿಟ್ಕೊಳ್ಳಿ ನೋಡಿ ಜಾದು. ಅದ್ರ ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಸಿಕ್ಬಿಡ್ತಿತ್ತು ಅದು ಮುಂಚೆ ಎಲ್ಲ, ಒಂದು ಎರಡು ಮೂರು ವರ್ಷಕ್ಕೆ ಮುಂಚೆ. ಸೊ ಈಗ ಅದರದ್ದು ಪಾಪ್ಯುಲಾರಿಟಿ ಜಾಸ್ತಿ ಆಗಿದೆ ಯೂಟ್ಯೂಬಲ್ಲಿ, ಅದಕ್ಕೋಸ್ಕರ ಅದ್ರ ಬೆಲೆ ಹತ್ತು ರೂಪಾಯಿ ಅಂತ ಹೇಳಿದ್ದು. ಸೊ ಶುದ್ಧೀಕರಣ ಯಾಕೆ ಮಾಡಬೇಕು ಅಂದರೆ, ಈ ಕಲ್ಲನ್ನ ಎಲ್ಲಿ ಅಂದರೆ ಅಲ್ಲಿ ಹಾಕಿರ್ತಾರೆ ಅಲ್ವಾ, ಸೊ ಸೇಫಾಗಂತೂ ಅವ್ರು ಇಟ್ಟಿರಲ್ಲ. ಸೊ ಶುದ್ಧೀಕರಣ ಮಾಡೋದ್ರಿಂದ ಆಯುರ್ವೇದದಲ್ಲಿ ಶುದ್ಧೀಕರಣ ಅಂತ ಇದೆ. ಸೊ ಯಾರ್ಯಾರಿಗೆ ಡೌಟ್ ಇದೆಯೋ ಅದನ್ನೊಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಭಸ್ಮ ಅಂತ ಹೇಳ್ತೀವಿ, ಆಯ್ತನಾ? ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಕಲ್ ಥರನೇ ನಿಮ್ಮ ಮುಖ ಪಳ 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 ಅಂತ ಹೊಳೆಯುತ್ತೆ, ಹೊಳೆದಿದೆ, ಪ್ರೂಫ್ ಇದೆ ನನ್ನ ಚಾನಲಲ್ಲಿ, ಆಯಿತಾ? ಹೊಲದಲ್ಲಿ ಕೆಲಸ ಮಾಡೋರು ಒಬ್ರಿಗೆ ವಾಸಿ ಆಯಿತು ಅಂತ ಅವ್ರ ಫ್ರೆಂಡಿಗೆ ಹೇಳಿದ್ದಾರೆ, ಈ ಥರ ನೋಡಿ, ಈ ಥರ ಒಂದು ಚಾನಲ್ ಇದೆ, ನೀವು ಟ್ರೈ ಮಾಡಿ ಅಂತ. ಅವರು ಮಾಡಿ ಅವ್ರಿಗೂ ವಾಸಿಯಾಗಿದೆ. ಅಂದರೆ ಎಂಟು ಅವರ್ ಹತ್ತು ಅವರ್ ಹೊಲದಲ್ಲಿ ಕೆಲಸ ಮಾಡ್ತಾರೆ ಅಂಥವ್ರಿಗೆ ಸಿಂಪಲಾಗಿ ಕಲ್ಲಿಂದ ಮತ್ತು ಆಲೂಗೆಡ್ಡೆ ಸ್ಟಾರ್ಚಿಂದ ವಾಸಿ ಮಾಡಿರೋದಿದೆ ರೆಮಿಡೀಸು. ಆ ನಿಟ್ಟಿನಲ್ಲಿ ವಿತ್ ಪ್ರೂಫ್ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದು ಸಲ ಟ್ರೈ ಕೊಡಿ, ಆಯಿತಾ? ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯೂಶ್ವಲಿ ಏನು ಬೇಡ, ಬಟ್ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಲ್ವ ನಾವು, ಅದು ನಮಗೆ ನಾವು ಹೇಳಲೇಬೇಕು ಈ ಪದನ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್. ಪಕ್ಕದಲ್ಲಿ ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ. ನಮಗೇನೊಂದು ರೂಪಾಯಿ ಕೊಡಲ್ಲ ಯೂಟ್ಯೂಬು, ನಿಮ್ಗೊಂದು ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.